ಕಾಶಿಯಲ್ಲಿರುವಂತಹ ತುಂಬಾ ಜನ ನೋಡದೇ ಇರುವಂತಹ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮಹಾಮೃತ್ಯುಂಜಯ ದೇವಸ್ಥಾನ ಅಂತ, dhanvantri kuva ಅಂತ ಇದೆ. ಧನ್ವಂತರಿ ಇದು ಒಂದು ಬಾವಿ. ಮಹಾಮೃತ್ಯುಂಜಯನ ದರ್ಶನ ಮಾಡ್ಕೊಂಬರೋಣ ಮುಂಚೆ ಬನ್ನಿ. ಮೃತ್ಯುನ ಗೆದ್ದವನು ಮೃತ್ಯುಂಜಯ. ಹೆಂಗ್ ಓಡಿಸ್ತಾರೆ ಅಂದ್ರೆ ತಲೆ ಕೆಟ್ಟೋಗುತ್ತೆ. ಒಂದೊಂದು ಹೆಜ್ಜೆ ಹೆಜ್ಜೆಗೂ ಗಾಡಿಗಳು ಸಿಗುತ್ತೆ. ಒಬ್ಬೊಬ್ರು ಮಿನಿಮಮ್ ಹತ್ತಂದ್ರೆ ನೂರು ರೂಪಾಯಿ ಕೇಳ್ತಾರೆ. ನೀವೇನಾದ್ರೂ kashi ಗೆ ಬಂದ್ರೆ ಕಾಶಿನಲ್ಲಿ ಒಳಗಡೆನೆ ಲೋಕಲ್ ಆಗಿ ಸುತ್ತಾಡ್ಬೇಕು ಅಂದ್ರೆ ತುಂಬಾ ದೇವಸ್ಥಾನಗಳಿದೆ. ಒಂದೊಂದು ಏರಿಯಾದಲ್ಲಿ ಕೂಡ ಒಂದೊಂದು ವಿಶೇಷವಾಗಿರುವಂತ ದೇವಸ್ಥಾನಗಳಿದೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಅಂದ್ರೆ ಧನ್ವಂತರಿ ಬಾವಿ. ಎಲ್ಲರೂ ಬಂದು ನೀರು ಸೇದಿ ತೀರ್ಥನ ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿರುವಂತ ನೀರನ್ನ ನಲವತ್ತೆರಡು ದಿನಗಳ ಕಾಲ ಬೆಳಗ್ಗೆನೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಉದರ ಬೇನೆಗಳು ಏನೇ ಇದ್ರು, ಹೊಟ್ಟೆ ಸಂಬಂಧಿ ಏನಾದ್ರೂ ಕಾಯಿಲೆಗಳಿದ್ರು ನಿವಾರಣೆ ಆಗುತ್ತೆ ಅಂತ ಇಲ್ಲೊಬ್ರು ಹೇಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಈ ಜಾಗ ಒಂದು ಕೂಡ. ಏಕ್ ದಿನ ಮೇ ಕಿತ್ನಾ ಕಿಲೋಮೀಟರ್ ಚಲಾತೆ ಆಪ್?
ये डेढ़ सौ जाता है।
ದೇಡ್ ಸೌ. ಒಳ್ಳೆ ಸ್ಕಿಲ್ಸ್ ಇರ್ಬೇಕು ಇವ್ರಿಗಂತ ಇದು ಗಾಡಿ ಓಡಿಸೋದಕ್ಕೆ. ಹೆಂಗ್ ಓಡಿಸ್ತಾರೆ ಅಂದ್ರೆ ತಲೆ ಕೆಟ್ಟೋಗುತ್ತೆ. ಐಸೆ kashi ಮೇ ಕಿತ್ನಾ ಗಾಡಿಯಾ ಹೋಂಗೆ? ಎಷ್ಟು ಗಾಡಿಗಳಿದೆ ಗೊತ್ತಿಲ್ಲ. ಒಂದೊಂದು ಹೆಜ್ಜೆ ಹೆಜ್ಜೆಗೂ ಗಾಡಿಗಳು ಸಿಗುತ್ತೆ. ಒಬ್ಬೊಬ್ರು ಮಿನಿಮಮ್ ಹತ್ತಂದ್ರೆ ನೂರು ರೂಪಾಯಿ ಕೇಳ್ತಾರೆ. ನಮ್ಗಂತೂ ಮೂರ್ ದಿವಸದಿಂದ ಇವ್ರಿಗೆ ದುಡ್ಡು ಕೊಟ್ಟು ಕೊಟ್ಟು ಎಷ್ಟು ಕೊಟ್ಟಿದ್ಯಾ ಅನ್ನೋದು ಲೆಕ್ಕನೇ ಇಲ್ಲ. ನೂರು, ನೂರೈವತ್ತು, ಇನ್ನೂರು, ಬೇರೆ ಬೇರೆ ಆಪ್ಷನ್ಗಳು ಇರುತ್ತೆ. ಒಂದು ನಾರ್ಮಲ್ ಗ್ರೀನ್ ಆಟೋ ಇರುತ್ತಲ್ಲ, ಆ ಥರ ಆಟೋಗಳಿವೆ. ಆಮೇಲೆ ಟ್ರೈಸೈಕಲ್ಗಳು, ರಿಕ್ಷಾಗಳಿವೆ, ಈ ತರ ಎಲೆಕ್ಟ್ರಿಕ್ ಆಟೋಗಳಿವೆ. ಅವ್ರ ಅವ್ರ ಏಕ್ ಹೋತಾ ನಾ ಉಸ್ಕಾ ನಾಮ್ ಕ್ಯಾ ಹೈ? वो ಎಲೆಕ್ಟ್ರಿಕ್ ವೆಹಿಕಲ್ ಏನ ಚಾರ್ ಪಾಂಚ್ ಲೋಗ್ बैठ सकते हैं ना? ಟೋಟೋ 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 ಅಂತ ಅದಕ್ಕೆ ಹೆಸರಂತೆ. ನಾಲ್ಕೈದು ವರ್ಷಗಳ ಹಿಂದೆ ಬಂದಾಗ ಅದಿನ್ನೂ ಇರ್ಲಿಲ್ಲ ಇಲ್ಲಿ ಕಾಶಿಲಿ. ಬಟ್ ಇವಾಗ ನೋಡಿದ್ರೆ ಎಲ್ಲಿ ನೋಡಿದ್ರು ಅದೇ ಗಾಡಿಗಳಾಗ್ಬಿಟ್ಟಿವೆ. ನೀವೇನಾದ್ರೂ kashi ಗೆ ಬಂದ್ರೆ ಕಾಶಿನಲ್ಲಿ ಒಳಗಡೆನೆ ಲೋಕಲ್ ಆಗಿ ಸುತ್ತಾಡ್ಬೇಕು ಅಂದ್ರೆ ತುಂಬಾ ದೇವಸ್ಥಾನಗಳಿದೆ. ಒಂದೊಂದು ಏರಿಯಾದಲ್ಲಿ ಕೂಡ ಒಂದೊಂದು ವಿಶೇಷವಾಗಿರುವಂತ ದೇವಸ್ಥಾನಗಳಿದೆ. ನನಗ್ ತಿಳ್ಕೊಂಡಿರೋ ಪ್ರಕಾರ ಏನು ಅಂದ್ರೆ, ಇಲ್ಲಿ ಪ್ರತಿಯೊಂದು ಗ್ರಹಗಳು, ಈಗ ಚಂದ್ರ ಇರ್ಬೋದು, ಶುಕ್ರ ಇರ್ಬೋದು, ಪ್ರತಿಯೊಬ್ಬರು ಕಾಶಿನಲ್ಲಿ ತಪಸ್ಸನ್ನ ಮಾಡಿ ಗಂಗೆನ ಅವತರಿಸಿ ಅವ್ರವ್ರ ಹೆಸರುಗಳಲ್ಲಿ ಒಂದೊಂದು ಬಾವಿಗಳಿದೆ. ಕೂಪ ಅಂತ ಹೇಳ್ತಾರೆ ಇಲ್ಲಿ, ಚಂದ್ರಕೂಪ್ನ ನೋಡಿದ್ವಿ ನಾವು. ಈಗ dhanvantri kuva ಅಂತ ಒಂದ್ ಜಾಗಕ್ಕೆ ಹೋಗ್ತಾ ಇದೀವಿ. ಹಾಗೆ ಶುಕ್ರ ಶುಕ್ರಂದು ಕೂಡ ಒಂದು ಬಾವಿ ಇದೆ. ಸೂರ್ಯದೇವ ಕೂಡ ಇಲ್ಲಿ ತಪಸ್ಸನ್ನ ಆಚರಿಸಿದ್ದಾನೆ. ಈ ತರ ಎಷ್ಟೊಂದು ಪ್ರತೀತಿಗಳಿದೆ. ಒಂದೊಂದು ತಿಳ್ಕೊಳ್ಳೋದೇನೆ ತುಂಬಾ ಆಶ್ಚರ್ಯ ಅನ್ಸುತ್ತೆ ನನ್ಗಂತೂ.
kashi ಯಲ್ಲಿರುವಂತಹ ಇನ್ನೊಂದು ತುಂಬಾ ಜನ ನೋಡದೇ ಇರುವಂತಹ, ತುಂಬಾ ಜನ ಗೊತ್ತಿಲ್ಲದೆ ಇರುವಂತಹ ದೇವಸ್ಥಾನಕ್ಕೆ ಬಂದಿದ್ದೀವಿ, ಮಹಾಮೃತ್ಯುಂಜಯ ದೇವಸ್ಥಾನ ಅಂತ. ಇದೇ ದೇವಸ್ಥಾನದ ವಿಶೇಷತೆ ಏನು ಅಂದ್ರೆ, ಇಲ್ಲಿ dhanvantri kuva ಅಂತ ಇದೆ. ಧನ್ವಂತರಿ ಇದು ಒಂದು ಬಾವಿ ಇದೆ. ಹಾ, ಅದನ್ನ ಅದನ್ನ ಕೂಡ ನೋಡೋಣ. ಮಹಾಮೃತ್ಯುಂಜಯನ ದರ್ಶನ ಮಾಡ್ಕೊಂಬರೋಣ ಮುಂಚೆ ಬನ್ನಿ. ಎಲ್ಲ ತೋರಿಸಿ. ಮಹಾಮೃತ್ಯುಂಜಯನ ದರ್ಶನ ಮಾಡ್ಕೊಂಬರೋಣ. ಇವರೆಲ್ಲ ಪಂಡಿತರು, ಇಲ್ಲಿ ಕೆಲಸಗಳನ್ನ ಇಲ್ಲಿ ಪೂಜೆಗಳನ್ನ ಮಾಡಿಸುವಂಥವ್ರು. ಮೃತ್ಯುನ ಗೆದ್ದವನು ಮೃತ್ಯುಂಜಯ. ಮೃತ್ಯು ಭಯ ಇರುವಂಥವ್ರು ಇಲ್ಲಿ ಮಹಾಮೃತ್ಯುಂಜಯನ ಒಂದು ದರ್ಶನ ಮಾಡಿದ್ರೆ ಮೃತ್ಯುಂಜಯನ ಮಂದಿರ ಇದೊಂದು. ಹೊರಗಡೆ ಹೀಗಿದೆ ರಸ್ತೆಗಳು. ರಸ್ತೆನಲ್ಲಿ ಬಂದ್ರೇನೆ ಇಲ್ಲೇ ಇನ್ನೊಂದು ಬಾಗಿಲಿದೆ, ಇಲ್ಲೂ ಕೂಡ ದೇವರ ದರ್ಶನ ಆಗುತ್ತೆ, ಮೃತ್ಯುಂಜಯನ ದರ್ಶನ. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಅಂದ್ರೆ, ಈ ದೇವಸ್ಥಾನದಲ್ಲಿ ಇರುವಂತಹ dhanvantri kuva ಅಂತ ಒಂದು ಜಾಗ ಇದೆ. ಧನ್ವಂತರಿ ಬಾವಿ, ಶಿವನ ಮಗಳು ಅಂತ ಹೇಳ್ತಾರೆ ಧನ್ವಂತರಿ. ಧನ್ವಂತರಿ ತಪಸ್ಸನ್ನು ಆಚರಿಸಿ ಗಂಗೆನ ಇಳಿಸಿರುವಂಥದ್ದು ಇದನ್ನ. ಈ ಬಾವಿ ಇದು ಧನ್ವಂತರಿ ಬಾವಿ. ಎಲ್ಲರೂ ಬಂದು ನೀರು ಸೇದಿ ತೀರ್ಥನ ತಗೊಂಡು ಹೋಗ್ತಾ ಇದ್ದಾರೆ.
वाटर फेंका गया। रुक जाओ रुक जाओ, पहले मैं पानी पी लूँ।
ಭಕ್ತರು ಎಲ್ಲ ಬಂದು ಕುಡ್ಕೊಂಡು ಹೋಗ್ತಾ ಇದ್ದಾರೆ.
ಇಲ್ಲಿರುವಂಥ ನೀರನ್ನ ನಲವತ್ತೆರಡು ದಿನಗಳ ಕಾಲ ಬೆಳಗ್ಗೆನೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಉದರ ಬೇನೆಗಳು ಏನೇ ಇದ್ರು, ಹೊಟ್ಟೆ ಸಂಬಂಧಿ ಏನಾದರೂ ಕಾಯಿಲೆಗಳಿದ್ರು ನಿವಾರಣೆ ಆಗುತ್ತೆ ಅಂತ ಇಲ್ಲೊಬ್ರು ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಈ ಜಾಗ ಒಂದು ಕೂಡ. ನೀವೇನಾದರೂ kashi ಗೆ ಬರ್ತೀನಿ, kashi ನಲ್ಲಿ ಬೇರೆ ಬೇರೆ ಜಾಗಗಳನ್ನ ನೋಡಬೇಕು ಒಂದು ಎರಡು ಮೂರು ದಿವಸ ಇದ್ದು ಅಂದರೆ dhanvantri kuva ಅಂತ ಕೂಪ್ ಅಂತ ಇದೆ, dhanvantri kuva ಅಂತ ಕೂಡ ಕರೀತಾರೆ. ಮಹಾಮೃತ್ಯುಂಜಯನ ದೇವಸ್ಥಾನ ಇದೆ. ಮೃತ್ಯುಂಜಯನ ದರ್ಶನ ಮಾಡ್ಕೊಂಡು ಅದಾದಮೇಲೆ ಈ ಬಾವಿ ಹತ್ರ ಬಂದು ಇದನ್ನು ನಾವು ನೋಡಿ ತೀರ್ಥ ಸೇವನೆ ಮಾಡ್ಬೋದು.